ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಟೈಲರ್ಸ್ಗೂ ಯೂಸ್ ಆಗೋ ಒಂದು ಟೈಲರಿಂಗ್ ಟಿಪ್ ಜೊತೆ ನಿಮ್ಮ ಜೊತೆ ಬಂದಿದ್ದೀನಿ. ಏನು ಅಂದರೆ, ನಾವು ಈ ರೀತಿ ಯಾವ ರೌಂಡ್ ನೆಕ್, ಸ್ಕ್ವೇರ್ ನೆಕ್, ಯಾವ ನೆಕ್ ಫಿನಿಶ್ ಮಾಡ್ಕೋಬೇಕಾದ್ರೂ ಕ್ಯಾನ್ವಾಸ್ ಪೇಪರ್ನ ಕಟ್ ಮಾಡ್ಕೊತೀವಿ. ಆ ಕಟ್ ಮಾಡ್ಕೊಂಡಾಗ ಮೇಲ್ಗಡೆ ಈ ವಿಡಿಯೋದಲ್ಲಿ ತೋರಿಸಿರೋ ರೀತಿ ಎಡ್ಜನ್ನು ಹಾಗೆ ಉಳಿಸ್ಕೊಂಡು ನಾವು ಸ್ಟಿಚ್ ಮಾಡಿಕೊಂಡ್ರೆ ಬೋಟಿಕ್ ಸ್ಟೈಲಲ್ಲಿ ನಾವು ಫಿನಿಶಿಂಗ್ನ ಕೊಡ್ಬೋದು. ಆ ಎಡ್ಜನ್ನು ನಾವು ಉಳಿಸ್ಕೊಂಡಿಲ್ಲ ಅಂದರೆ ನಾವು ಐರನ್ ಮಾಡಬೇಕಾದ್ರೆ, ಆಮೇಲೆ ಸ್ಟಿಚ್ ಮಾಡಬೇಕಾದ್ರೆ ಆ ಕಡೆ ಈ ಕಡೆ ಒಂಚೂರಾದರೂ ಕೂಡ ನೆಕ್ ಶೇಪು ಕೆಟ್ಟೋಗ್ಬಿಡುತ್ತೆ. ಈ ಐಡಿಯಾನ ನಾವು ಸ್ಕ್ವೇರ್ ನೆಕ್, ಯಾವ ಶೇಪ್ ನೆಕ್ಕಲ್ಲಾಗಲಿ ನಾವು ಯೂಸ್ ಮಾಡ್ಕೊಬೋದು. ಈ tip blouse stitching, crop top stitching, frock stitching ಎಲ್ಲದರಲ್ಲೂ ತುಂಬ ಯೂಸ್ ಆಗುತ್ತೆ. ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನಾವು ಕ್ಯಾನ್ವಾಸ್ ಪೇಪರ್ ಮೇಲೆ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ, ಅದೇ ರೀತಿ ಒಂದು ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಆಗಿ. ಈ ರೀತಿ ನಿಧಾನಕ್ಕೆ ನಾವು ಯಾವ ಶೇಪಲ್ಲಿ ನೆಕ್ ಕೊಟ್ಟಿರ್ತೀವೋ ಅದೇ ಶೇಪಲ್ಲಿ ನೀಟಾಗಿ ಕಟ್ ಮಾಡ್ಕೋಬೇಕು. ಅಲ್ಲಲ್ಲಿ ಈ ಕಟ್ ಮಾಡೋದ್ರಿಂದ ನಾವು ಕ್ಲಾತ್ನ ತಿರುಗಿಸಿದಾಗ ಯಾವ ರೀತಿಯಾಗಿಯೂ ಸುಕ್ಕುಗಳಾಗ್ದಿರೋ ನೀಟಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಸ್ಟಿಚ್ ಮಾಡ್ಕೋಬೇಕು. ಈ ರೀತಿ ಮೇಲೊಂದು ಹೊಲಿಗೆ ಹಾಕೋದ್ರಿಂದ ಫಿನಿಶಿಂಗು ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ನೀಟಾಗಿ ರೌಂಡೆಲ್ಲ ಬಂದಿದೆ ಅಂತ. Thanks for watching.